ಬರ ನಿರ್ವಹಣೆ ಸಂಬಂಧಪಟ್ಟಂಗೆ ಮೀಟಿಂಗ್ ಆದವಾಗ ಕೇಂದ್ರದಿಂದ ಅನುದಾನ ಬರೋದು ಬಾಕಿ ಇದೆ ಅಂತ ಮತ್ತೆ ಚರ್ಚೆ ಆಗಿದೆ.
ಹಾ
ಈಗ ಎಲೆಕ್ಷನ್ ಬರ್ತಾ ಇದೆ, ಮತ್ತೆ ಸೆಂಟ್ರಲ್ ಭೇಟಿ ಆಗೋದು ಮನವಿ ಮಾಡೋದು ಏನಾದ್ರು ಇದೆಯಾ?
ಇಲ್ಲಪ್ಪ, ನೀನೇ ಹೇಳು. ನಾವು ನೂರು ರೂಪಾಯಿ ತೆರಿಗೆ ಕಲೆಕ್ಟ್ ಮಾಡ್ಬೋದು, ನಮ್ಗೆ ವಾಪಸ್ ಬರೋದು ಹದಿಮೂರು ರೂಪಾಯಿ. ಅನ್ಯಾಯನ ಅಲ್ವಾ ಹೇಳಪ್ಪ ನೀನು, ಬೀಯಿಂಗ್ ಕನ್ನಡಿಗ, you tell me.
ಅಲ್ಲ ಸರ್, ಅದೇ ಕೊಡಬೇಕು sir.
ಈಗ ಹೇಳಯ್ಯ, is it is it injustice or not?
ಹೌದು ಹೌದು ಹೌದು.
You right right sir, ನೀವು ಹೇಳ್ತಾ ಇರೋದು ರೈಟ್ ಇದೆ.
ಏನ್ Narendra modi ಅವರು ಪ್ರಿಂಟ್ ಮಾಡ್ಕೊಡ್ತಾರ ನೋಟ ನಮ್ಗೆ? ಇಲ್ಲಿ ತೆರಿಗೆ ಕಲೆಕ್ಟ್ ಆಗೋದನ್ನೇ ವಾಪಸ್ ಕೊಡೋದು ನಮ್ಗೆ. ನಮಗ್ ಬರೋದು ಹದಿಮೂರು ರೂಪಾಯಿ ಮಾತ್ರ. ಇನ್ನು ಎಂಬತ್ತೇಳು ರೂಪಾಯಿ ಅವ್ರಿಗೆ ಉಳ್ಕೋತದಲ್ಲ. ಅದಕ್ಕೆ ನಾವು ಹೇಳೋದು ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು.
ನಮ್ಮ
ನೀನು ಹೇಳ್ಬೇಕು,
ನಾವು ಅದ.
ನೀನು ಬರೀಬೇಕು. ಅನ್ಯಾಯ ಕರ್ನಾಟಕ ಅನ್ಯಾಯ ಆಗ್ತದಲ್ಲಪ್ಪ.